ಅವ್ರೊಂದ್ಸಲಿ ಗಾಡಿಯಲ್ಲಿ ಬಂದ್ ನೋಡ್ಲಿ, ಗೊತ್ತಾಗುತ್ತೆ ಅವರಿಗೆ.
ಇವ್ರು ನೀರೇ ಬಿಡ್ಲಿಲ್ಲ ಅಂದ್ರೆ ಯಾವ ಕಾನ್ಫಿಡೆನ್ಸ್ ಮೇಲೆ ಅವ್ರು ಮಾಡ್ತಾರೆ? ಆ ಬರ್ತೀನಿ ಬನ್ನಿ, ಬರ್ತೀವಿ ನಡೀರಿ ನಡೀರಿ ಅಂತ ಕಳಿಸ್ತಾರೆ.
ಸರ್, ಒಂದ್ ಹತ್ತು ವರ್ಷದಿಂದ ನಾ ಬಂದು ಇಪ್ಪತ್ತು ವರ್ಷ ಆಯ್ತು ಸರ್, ಹಂಗೆ ಇದೆ ಇದು.
ಯಾಕೆ ಆ ತರ ಮಾಡಿದ್ರು? ಈಗ ನಾವ್ ಹೇಳ್ತಿದೀವಿ ಸರ್, ಒಂದ್ ವೋಟಿಗೆ ನಾವೇ ಒಂದ್ ಸಾವಿರ ಕೊಡ್ತೀವಿ. ಸರ್ಕಾರ ಏನಾಗಿದೆ ಅಂತಂದ್ರೆ ಈಗ ಹೇಳ್ದಂಗೆ ಅವ್ರ ಅಪ್ಪನ ಮನೆ ಆಗೋಗಿದೆ.
ಸರ್, ಒಂದ್ ಹತ್ತು ವರ್ಷದಿಂದ ನಾ ಬಂದು ಇಪ್ಪತ್ತು ವರ್ಷ ಆಯ್ತು ಸರ್, ಹಂಗೆ ಇದೆ ಇದು. ಒಂದ್ ತಿಂಗ್ಳಾಯ್ತು ಸರ್ ಬೋರ್ವೆಲ್ ಕೆಟ್ಟೋಗಿ. ಇತ್ತ ಕಾವೇರಿ ನೀರಿಲ್ಲ, ಈ ನೀರು ಇಲ್ಲ, ಸಿ ಎಂ ಸಿ ನೀರು ಇಲ್ಲ.
ಏನ್ ಹೇಳ್ತಾರೆ ಕೇಳಿದ್ರೆ?
ಕೇಳ್ ಟ್ಯಾಂಕರ್ ಹೊಡ್ಸ್ಕೊಂತೀವಿ, ಕೇಳಿದ್ರೆ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತಾರೆ ಸರ್ ಅವರು. ಇನ್ನೇನ್ ಮಾಡೋಣ? ಲೀಡರ್ನ್ ಕೇಳಿದ್ರೆ ಏನ್ ಮಾಡ್ತಾರೆ ಸರ್ ಅವರು? ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತಾರೆ. ನಮಗ್ ಓಟ್ ಹಾಕಿಲ್ಲ, ನಮ್ಮ ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತ ಇರ್ತಾರೆ. ಈ ಮಕ್ಳನ್ನ ಕರ್ಕೊಂಡ್ ಹೋಗಕ್ಕಾಗಲ್ಲ ಸ್ಕೂಲ್ ಸ್ಕೂಲಿಗೆ ಗಾಡಿಯಲ್ಲಿ. ಅವ್ರೊಂದ್ಸಲಿ ಗಾಡಿಯಲ್ಲಿ ಬಂದ್ ನೋಡ್ಲಿ, ಗೊತ್ತಾಗುತ್ತೆ ಅವರಿಗೆ.
ಮತ್ತೆ ರೋಡಿನ ವ್ಯವಸ್ಥೆ ಸರಿ ಇಲ್ಲ. ಇಲ್ಲಿ ಏನಾಗಿದೆ ಅಂದ್ರೆ, ಹೇಗ್ ಅನ್ಯಾಯ ಮಾಡಿದ್ದಾರೆ ಅಂತಂದ್ರೆ, ಅಲ್ಲಿ ಹೋದ್ರೆ ಮೇನ್ ರೋಡ್ ಅಲ್ಲಿ ಹೋದ್ರೆ ಅವರಿಗೆ ಬೇಕಾಗಿದವರು ರೋಡ್ನ ಹಾಕ್ಸ್ಕೊಂಡಿದ್ದಾರೆ. ಆ ಕಡೆ ಮೂರ್ ರೋಡ್ ಇದೆ ಸರ್, ಆ ಕಡೆ ಈ ಕಡೆ ಟಾರ್ ಆಗಿದೆ, ಮಧ್ಯದ ರೋಡ್ ಅಲ್ಲಿ ಟಾರ್ ಆಗಿಲ್ಲ. ಯಾಕ ತರ ಮಾಡಿದ್ರು? ಇದನ್ ಪಾರ್ಶಾಲಿಟಿ ಅನ್ಕೋಬೇಕಾ ಅವ್ರವ್ರ ಕಡೆಗೆ? ಇಲ್ಲೆಲ್ಲ ಏನ್ ಅನ್ಕೊಂತಾರೆ, ಜೆ ಡಿ ಎಸ್ ಬಿಲ್ಟು, ಅದಕ್ಕೆ ನಾವ್ ಮಾಡಲ್ಲ. ಹೋಗಿ ಜವರೇಗೌಡರ ಹತ್ರ ಕೇಳ್ಕೊಳ್ಳಿ, ಅವ್ರಿಗೆ ತಾನೇ ನೀವು ಓಟ್ ಹಾಕಿದ್ದೀರ. ನೀವು ಇದು ಓಟ್ ಹಾಕಿದ್ದೀವೋ ಬಿಟ್ಟಿದೀವೋ ಇದು. ಮತ್ತೆ ಏನ್ ಸರ್, ಎಲೆಕ್ಷನ್ ಟೈಮ್ ಅಲ್ಲಿ ದುಡ್ಡು ಕೊಡಕ್ ಬರ್ತಾರೆ. ಈಗ ನಾವ್ ಹೇಳ್ತಿದೀವಿ ಸರ್, ಒಂದ್ ಓಟಿಗೆ ನಾವೇ ಒಂದ್ ಸಾವಿರ ಕೊಡ್ತೀವಿ, ನಮಗ್ ರೋಡ್ ಹಾಕ್ಸ್ಕೊಡ್ಲಿ, ನೀರಿನ ವ್ಯವಸ್ಥೆ ಮಾಡ್ಕೊಡ್ಲಿ. ಒಂದ್ಸಲಿ ಕೇಳ್ಬೋದು, ಎರಡ್ ಸಲಿ ಕೇಳ್ಬೋದು ಸರ್. ಎಲ್ಲಾರು ಅವ್ರವ್ರ ಕೆಲಸ ಕಾರ್ಯಗಳನ್ನ ಬಿಟ್ಟು ನೋಡಿ ಇವತ್ತು ನಿಂತಿದ್ದಾರೆ. ಈ ತರ ಒಂದು ಎರಡು ತಿಂಗಳಿಂದನೂ ನಡೀತಾ ಇದೆ. ವಾರ ವಾರ ಸೇರೋದು, ಎಂ ಎಲ್ ಎ ಹತ್ರ ಹೋಗಿ ಅಂತಾರೆ, ಅಲ್ಲಿ ಹೋದ್ರೆ ಇನ್ನೊಬ್ರ ಹತ್ರ ಹೋಗಿ ಅಂತಂತಾರೆ. ಸರಿ, ಕಾವೇರಿದು ನಾವು ಮೀಟರ್ ಕಟ್ಟಿಲ್ವಾ, ಅದ್ ಕಲೆಕ್ಷನ್ಗಳನ್ನ ತಗೊಂಡಿಲ್ವಾ, ಎಲ್ಲರೂ ಮಾಡಿದ್ದಾರೆ. ಏಯ್ಟಿ ಪರ್ಸೆಂಟ್ ಇಲ್ಲಿ ಕಾವೇರಿನ ವ್ಯವಸ್ಥೆಗೆ ಏನೇನ್ ಬೇಕೋ ಕಾನೂನು ಮುಖಾಂತರವಾಗಿ ಎಲ್ಲದನ್ನು ಮಾಡ್ಕೊಂಡಿದೀವಿ. ಮತ್ತೆ ಯಾಕೆ ನೀರಿಲ್ಲ? ಸಿ ಎಂ ಸಿ ನೀರ್ ಬರ್ತಾ ಇದ್ದಿದ್ ಬೋರ್ನ ರೆಡಿ ಮಾಡಿಸ್ಕೋಬೇಡಿ, ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು ಅಂತ ಅಂತಾರೆ. ಅಲ್ಲೂ ಕೇಳಿದ್ರೆ ಇಲ್ಲ, ಏಯ್ಟಿ ಪರ್ಸೆಂಟ್ ಆದ್ರೆ ನಾವ್ ನೀರ್ ಬಿಡ್ತೀವಿ ಅಂತಾನೆ ಹೇಳ್ತಾರೆ. ಬೋರ್ನ ಕೆಟ್ಟೋಗಿದೆ, ಅಟ್ಲೀಸ್ಟ್ ಇದನ್ನಾದ್ರೂ ಸರಿ ಮಾಡಿಸ್ಕೊಡಿ, ನೀರಿಗೆ ಸದ್ಯಕ್ಕೆ ಕುಡಿಯೋ ವ್ಯವಸ್ಥೆಗೆ ಏನಾದ್ರೂ ಒಂದು ದಾರಿ ಮಾಡ್ಕೊಡಿ ಅಂತಂದ್ರೆ ಮಾಡ್ತೀವಿ ಮಾಡ್ತೀವಿ ಅಂತಾರೆ. ನೆಕ್ಸ್ಟ್ ಡೇ ಯಾರು ಬರೋದಿಲ್ಲ ಸರ್. ಆಮೇಲೆ ಕಾವೇರಿದು ಇಲ್ಲಿ ನಾವು ಟ್ರಯಲ್ ನೋಡ್ತೀವಿ ಅಂತ ಹೇಳ್ತಾರೆ, ಟ್ರಯಲ್ ನೋಡ್ತೀವಿ ಅಂತ ಹೇಳ್ತಾರೆ, ಬಿಡ್ತಾರೆ ಸರ್. ಒಂದು ರೋಡಲ್ಲಿ ಇಪ್ಪತ್ ಮೂವತ್ ಮನೆ ಇದ್ರೆ ಒಂದ್ ಐದ್ ಮನೆ ಕಾವೇರಿ ನೀರ್ ಬರುತ್ತೆ, ಇನ್ನು ಉಳಿದಿದ್ ಮನೆಗೆ ನೀರ್ ಬರ್ತಾ ಇಲ್ಲ. ಅದನ್ನ ಬಂದು ನೋಡಿ ಅಂತ ಅಂದ್ರೆ ಆ ಬರ್ತೀನಿ ಬನ್ನಿ, ಬರ್ತೀವಿ ನಡೀರಿ ನಡೀರಿ ಅಂತ ಕಳಿಸ್ತಾರೆ. ಇಲ್ಲಿ ಹೇಗಾಗಿದೆ ಅಂತ ಅಂದ್ರೆ, ಅಲ್ಲಿ ಕಾನೂನು ಹೇಗ್ ಫಸ್ಟ್ ಸರ್ಕಾರ ಏನಾಗಿದೆ ಅಂತಂದ್ರೆ, ಹೇಳ್ದಂಗೆ ಅವ್ರ ಅಪ್ಪನ ಮನೆ ಆಗೋಗಿದೆ. ಅವ್ರವ್ರಿಗೆ ಏನೇನ್ ಬೇಕೋ ಅವ್ರವ್ರು ಮಾತ್ರ ಮಾಡ್ಕೊಂಡಿದ್ದಾರೆ ಹೊರತು ಜನಸಾಮಾನ್ಯದವ್ರ ಕಷ್ಟ ಸುಖ ಅವ್ರು ಏನು ನೋಡ್ತಾ ಇಲ್ಲ. ಇನ್ನೊಂದ್ಸಲಿ ಇಲ್ಲಿ ಎಲ್ಲಾದ್ರೂ ಎಲೆಕ್ಷನ್ ಓಟ್ ಕೇಳಕ್ ಬಂದ್ರೆ ಇಲ್ಲಿ ನಾವೆಲ್ಲ ತಿರುಗ್ ಬೀಳೋದಂತೂ ಖಂಡಿತ ಸರ್. ಯಾವ ಇದಾಗ್ಲಿ ನಾವಂತೂ ಅವ್ರಿಗೆ ಯಾವ್ದೇ ತರ ಸಪೋರ್ಟ್ ಮಾಡೋದಿಲ್ಲ. ಫೋನ್ ಮಾಡಿ ಹೇಳಿದ್ರೆ ಅವ್ರಿಗೆ ಫೋನ್ ಮಾಡಿ ಅಂತಾರೆ, ಇನ್ನೊಬ್ರಿಗೆ ಮಾಡಿದ್ರೆ ಇನ್ನೊಬ್ರು ನಂಬರ್ ಕೊಡ್ತೀವಿ ಅವ್ರಿಗೆ ಮಾಡಿ ಅಂತ ಹೇಳ್ತಾರೆ. ಹಿಂಗೆ ಎಲ್ಲ ಹೋದ್ರೆ ಏನ್ ಮಾಡೋದು ನಾವು? ನಾವೀಗ ಕಟ್ಟಿಲ್ಲ, ಕಾವೇರಿದು ಕಲೆಕ್ಷನ್ ತಗೊಂಡಿಲ್ಲ ಅಂದ್ರೆ ಎಲ್ಲರ ಮನೇಲೂ ಮೀಟರ್ ಇದೆ ಸರ್, ಇನ್ನೂ ನಾವು ಫಿಕ್ಸ್ ಮಾಡ್ಕೊಂಡಿಲ್ಲ, ಅವ್ರು ಬಂದು ಫಿಕ್ಸ್ ಮಾಡಿಲ್ಲ. ನಾವು ಬಿಟ್ರೆ ತಾನೇ ಫಿಕ್ಸ್ ಮಾಡ್ಕೊಳ್ಳೋದು. ಒಂದೊಂದ್ ರೋಡಲ್ಲಿ ಏಯ್ಟಿ ಪರ್ಸೆಂಟ್ ಎಲ್ಲರೂ ಕಟ್ಟಾಗಿದೆ, ಎಲ್ಲ ನೀರ್ ಬಿಟ್ರೆ ತಾನೇ ಇನ್ನೊಬ್ರಿಗೂ ನಮಗೂ ಬರುತ್ತೆ ಅಂತೇಳಿ ಅವರು ಸಾಲ ಸೋಲನ ಮಾಡಿ ಗೌರ್ಮೆಂಟ್ ಕಟ್ಬಿಟ್ಟು ಮಾಡ್ತಾರೆ. ಇವ್ರು ನೀರೇ ಬಿಡ್ಲಿಲ್ಲ ಅಂದ್ರೆ ಯಾವ ಕಾನ್ಫಿಡೆನ್ಸ್ ಮೇಲೆ ಅವ್ರು ಮಾಡ್ತಾರೆ?